ಆಷಾಢ ಮಾಸದ ಹುಣ್ಣಿಮೆಯನ್ನ ಗುರುಪೂರ್ಣಿಮೆ ಅಂತ ಆಚರಿಸ್ತೀವಿ. ವ್ಯಾಸ ಮುನಿಗಳ ಜನ್ಮದಿನ ಆಗಿರೋದ್ರಿಂದ ಇದನ್ನು ವ್ಯಾಸ ಹುಣ್ಣಿಮೆ ಅಂತ ಕೂಡ ಕರೆಯಲಾಗತ್ತೆ. ಗುರುಗಳು ಪೂರ್ಣಿಮೆಯಂದು ಬ್ರಹ್ಮಸೂತ್ರವನ್ನು ಬರೆಯಲು ಪ್ರಾರಂಭಿಸಿದರು. ವ್ಯಾಸರು ನಾಲ್ಕು ವೇದಗಳನ್ನು ಸಂಪಾದಿಸಿದರು. ಹದಿನೆಂಟು ಪುರಾಣ, ಮಹಾಭಾರತ, ಶ್ರೀಮದ್ ಭಾಗವತವನ್ನು ಬರೆದರು. ಈ ದಿನದಂದು ಹಿಂದೂಗಳು ವ್ಯಾಸ ಹುಣ್ಣಿಮೆಯನ್ನು ಆಚರಿಸಿದ್ರೆ, ಬೌದ್ಧರು ಗುರುಪೂರ್ಣಿಮೆಯನ್ನು ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ನೀಡಿದ ದಿನವೆಂದು ಗುರುತಿಸ್ತಾರೆ. ಯೋಗ ಸಂಪ್ರದಾಯದಲ್ಲಿ ಶಿವನು ಮೊದಲು ಗುರುವಾದ ಮತ್ತು ಸಪ್ತಋಷಿಗಳಿಗೆ ಯೋಗವನ್ನು ರವಾನಿಸಲು ಪ್ರಾರಂಭಿಸಿದ ದಿನವನ್ನು ಗುರುಪೂರ್ಣಿಮೆ ಎಂದು ಆಚರಿಸಲಾಗತ್ತೆ. ಜೀವನದಲ್ಲಿ ಸರಿಯಾದ ದಾರಿಯನ್ನು ತೋರಿಸಿದ ಪ್ರತಿಯೊಬ್ಬರು ಕೂಡ ನಮ್ಮ ಗುರುಗಳೇ. ಇಂತಹ ಗುರುವೃಂದಕ್ಕೆ ವಂದಿಸುತ್ತಾ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನಾನು ನಿಮ್ಮ life art coach Sowmya Adritha ಕುಟೀರದಿಂದ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.